ಏನು ನನ್ನ ಮಗಳು ಫೋನ್ ಹಚ್ಬಿಟ್ಟಾಳ?
ಹಲೋ
ಹಲೋ ಯವ್ವ.
ಹಾಯ್ ಮಮ್ಮಿ, ಏನ್ ಮಾಡ್ತಾ ಇದ್ದೀರಾ?
ಏನಿಲ್ಲ ನೋಡವ್ವ.
ಆರಾಮದಿರಾ?
ಹಾ ಆರಾಮದಿ, ನೀ ಆರಾಮದಿ ಇಲ್ಲ?
ನಾನು ಆರಾಮದಿ. ಮಮ್ಮಿ ಏನ್ ಗೊತ್ತಾ, ನಾಳೆ ಎಕ್ಸಾಮ್ ಇದೆ, ಅದ್ ಮುಗಿಸ್ಕೊಂಡು ನಾನು ಊರಿಗೆ ಬರ್ತಾ ಇದ್ದೀನಿ.
ಹಾ ಊರಿಗೆ ಬರಕತ್ತೆ ಅಯ್ಯವ್ವ? ನನಗ್ ಬಾಳ ಸಂತೋಷ ಆಯ್ತು ನೋಡವ್ವ. ನೋಡು, ಊರಿಗೆ ಬರ್ಬೇಕಾದ್ರ ಬಾಳ ಜಾಗ್ರತೆಯಿಂದ ಬಾ. ಹೇಳು, ನಿನಗ ಊಟಕ್ಕೆ ಏನೇನ್ ಬೇಕು ಈಗ ತಯಾರಿ ಮಾಡ್ಸಿಡ್ತೀನಿ.
ಓಕೆ ಮಮ್ಮಿ, ಆಯ್ತು ಬರ್ತೀನಿ.
ಆ ಬರೋದಾಯ್ತು, ಊಟಕ್ಕೆ ಏನೇನ್ ಬೇಕು ಹೇಳ ಹುಡುಗಿ.
ಮಮ್ಮಿ, ನೀನ್ ನನ್ಗೆ ಏನ್ ಇಷ್ಟ ಅಂತ ಗೊತ್ತು ತಾನೆ,
ಅದೆಲ್ಲ ಮಾಡಿಡಿ, ಬರ್ತೀನಿ ನಾನು.
ಏನಿಂದ ನನಗ್ ಗೊತ್ತಿಲ್ಲ ಏನ? ಬಿಳಿ ಜೋಳದ ರೊಟ್ಟಿ, ಬದ್ನಿಕಾಯಿ ಪಲ್ಯ, ಶೇಂಗಾದ ಹಿಂಡಿ, ಮೊಸರು ಅಂದ್ರೆ ನಿನಗ್ ಘನ ಇಷ್ಟ.
ಹ್ಮ್
ಹಾ, ನಿನಗಿವೆಲ್ಲ ಅಂದ್ರ ಇಷ್ಟ ಅಂತ ಗೊತ್ತಾಗೈತ್ ಮಗಳ ನನಗ.
ಹ್ಮ್ ಹ್ಮ್
ಆ ನೀನ್ ಬಾ, ನೀನ್ ಬರೋದಾಗ ಎಲ್ಲಾ ತಯಾರಿ ಮಾಡ್ಸಿಟ್ಟಿರ್ತೀನಿ.
Okay mummy.
ಆ ಮತ್ತೇನಾರ ಬೇಕಾ ನಿನಗ?
ಮಮ್ಮಿ ಏನೇನ್ ಮಾಡಿಸ್ತಿ ಅಂತ ಹೇಳು.
ಹೇಳದ್ನಲ್ಲೇ, ಬದ್ನಿಕಾಯಿ ಪಲ್ಯ, ಬಿಳಿಜೋಳದ ರೊಟ್ಟಿ, ಆಮೇಲೆ ಶೇಂಗಾದ ಹಿಂಡಿ, ಮೊಸರು ಅಂದ್ರೆ ನಿನಗ್ ಬಾಳ ಇಷ್ಟ ಐತೆ ಅಂತ ನಂಗ್ ಚಂದ ಗೊತ್ತೈತಿ.
ಹ್ಮ್ ಸರಿ ಮಮ್ಮಿ.
ಆ.
Miss you.
ಆ ಹಂಗಂದ್ರ ಏನ ಮಗಳ?
ಅಂದ್ರ ನಾನ್ ನಿನ್ನ ನೋಡ್ಬೇಕನ್ಸ ಅನ್ಸಕತ್ತೈತಿ.
ಹೌದಾ, ಬರ್ತೀಯಲ್ಲ ತಗೊಳ, ನೀನ ಬರ್ತೀನಿ. ಎಲ್ಲಿ ಹೋಗತ್ತಾ ಮಗಳ? ಬಾ ಬಾ ಮಗ ಬಾ.
ಮಮ್ಮಿ.
ಆಮ.
ಆ ಕರಿಯ ಹೆಂಗಿದಾನ?
ಕರಿಯ? ಓ, ನಮ್ಮ ಮನೆ ಕೆಲ್ಸದವ್ನಾ? ಅವನೇನವ ಮನಾರ ಆರಾಮಾಗದಾನ, ಎಲ್ಲಾ ಚಲೋ ಅದೀವ್ ಮನ್ಯಾಗ. ನಿಂದ ನಮಗ್ ಚಿಂತಿ, ಯಾಕಂದ್ರ ನಮ್ಮಿಂದ ದೂರ ಇರ್ತೀಯಲ್ಲ. ಆಗ ಈಗ ನಾಳೆ ನೀನ್ ಬರ್ತೀಯಲ್ಲ, ಬರ್ಬೇಕಾರ ಹಿಂಗ ಒಂದ್ ಫೋನ್ ಮಾಡ, ಆ ಕರಿಯನ್ನ ಕಳಿಸ್ತೀನಿ ಮಗಳ ನಿನ್ ಕರ್ಕೊಂಡ್ ಬರಾಕ.
ಓಕೆ ಮಮ್ಮಿ, ಆಯ್ತು.
ಆ ಹುಷಾರ್ ನೋಡು, ಬಸ್ನ್ಯಾಗ ಬರ ಮುಂದ.
ಹ್ಞೂ ಮಮ್ಮಿ, ಆಯ್ತು.
ಹಾ ಬಸ್ಸು, ಹಾ ಮತ್ ಮೊದಲ ಟಿಕೆಟ್ ಅದೆಲ್ಲ ಬುಕ್ ಮಾಡಿ ಇಟ್ಕೊ ಮಗಳ.
Okay mummy.
ಹಾ ಆ ಕರಿಯನ್ ಕಳಿಸಿರ್ತೀನಿ ನೋಡು, ನಿನ್ನ ಬ್ಯಾಗನ್ನ ಎಲ್ಲ ಹೊತ್ಕೊಂಡ್ ಬರ್ತಾನವ.
ಹಾ ಸರಿ ಮಮ್ಮಿ, ಆಯ್ತು.
ಹಾ ಸರಿ, ಇಲ್ಲ ಯವ್ವ?
ಹ್ಮ್ ಸರಿ ಮಮ್ಮಿ.
ಹಾ
ಹ್ಮ್ ಬಾಯ್.
ಯವ್ವ, ನಾಳೆ ನನ್ನ ಮಗಳು ಬರ್ತಾಳಂತ. ಹೌದು, ಓ ಎಲ್ಲಿಗೋದ್ ನೋಡು ಕರಿಯ. ನಾಳೆ ನನ್ನ ಮಗಳು ಬರ್ತಾಳಂತ. ತಾಯಿ ಬನಶಂಕ್ರಮ್ಮ, ನೀನು ಗುಡಿಗೆ ಬರ್ದ, ನೀನು ಪೂಜೆ ಮಾಡ್ದ ಬೆಳಗ್ ಹರಿದ್ರ ಸಾಕು, ಬಾಯಾಗ ಹನಿ ನೀರ್ ಹಾಕಲ್ಲ. ಜಳಕ ಮಾಡಿ ನೀನು ಪೂಜೆ ಮಾಡಿ ಮುಂದ ನಾನ್ ನೀರ್ ಕುಡಿಯೋದು. ತಾಯಿ, ನಿನ್ನ ಆಶೀರ್ವಾದದಿಂದ ನಮ್ಮ ಮನೆಗೆಲ್ಲ ಸುಖ ಸಂತೋಷ ತಂದಿಟ್ಟಿ ತಾಯಿ. ನಿನ್ನ ಆಶೀರ್ವಾದ ಯಾವತ್ತೂ ಹಿಂಗ ಇರ್ಲಿ. ಬರ್ತೀನಿ ತಾಯಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಹೌದು, ಇವ ಕರಿಯ ಎಲ್ಲಿಗೋದ? ಕರಿಯಾ, ಏ ಕರಿಯಾ, ಎಲ್ಲದಿಯೋ? ಯಾರ ಕೈಲಿ ಕಳಿಸ್ಬೇಕು? ಮುಂಜಾನೆ ಆದ್ರೆ ಕೆಲ್ಸ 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 ಅಂತ ಓಡಾಡ್ತಾನ. ಎಲ್ಲಿ ಹೋದ ಇವನು?
ಅವ್ವ ಯಾಕೆ
ಎಲ್ಲೋಗಿದ್ದ ಮುಂಜಾನಿಂದ?
ಎಲ್ಲಿಲ್ಲವ್ವ, ನಾ ಎತ್ತಿನ ಕಾಲಾಗ ಹೆಂಡಿ ಕಸ ಮಾಡಕತ್ತಿದ್ದೀನ್ರಿ ತಾಯಿ.
ಹಾ, ನಾನು ಹೇಳೋದ ಬೇಡ, ಬೆಳಗಾದ್ರೆ ಸಾಕು ನಿನ್ ನಿನ್ ಕೆಲ್ಸ ನೀನೇ ಮಾಡ್ತಿ, ಅದ ನನ್ ಸಂತೋಷ. ಬಹಳ ವರ್ಷದಿಂದ ನಮ್ಮ ಮನ್ಯಾಗ ಇದ್ದಿದ್ದಕ್ಕ ನನಗ್ ಸಾರ್ಥಕ ಆಯ್ತ್ ನೋಡು ಕರಿಯ. ಆ ಅಂದಂಗ ನಿನ್ಗೊಂದ್ ವಿಷಯ ಗೊತ್ತೇನು?
ಏನ್ರಿ ಅವ್ವ?
<laughs> ನನ್ನ ಮಗಳು ಮುಂಜಾನೆ ಮುಂಜಾನೆ ಫೋನ್ ಮಾಡಿದ್ಲು.
ಏನವ್ವ, ನಮ್ಮ ಮನೆಯಲ್ಲಿ ಪುಟ್ಟ ಮಗುವಾಗಿ ಅಡ್ಡಾಡ್ತಿದ್ದ ನಿಮ್ಮ ಮಗಳು?
ಆ ನನ್ನ ಮಗಳ ಫೋನ್ ಮಾಡಿದ್ಲು, ಮತ್ತ ಬೆಂಗಳೂರಿಂದ ಮನಿಗ್ ಬರಾಕತ್ತಾಳಂತ.
ಅವ್ವ ನಾನು ಕೇಳಿದಲ್ರಿ.
ಓ, ನಿನ್ನ ಕೇಳ್ದ ಇರ್ತಾಳೇನು? ನೀನ ಎತ್ತಾಡ್ಸಿದ ಕೂಸು ನಿನ್ನ ಮರಿತೈತೇನೋ ಕರಿಯ? ನಮ್ ಕರಿಯ ಹೆಂಗದನ ಅಂತ ಕೇಳಿದ್ಲು. ಅದನವ ಚಂದ ಅದನ, ಹೆಂಗಿದ್ದವ ಹಂಗ ಅದನ ಅಂತ ಹೇಳ್ದೆ.
ಸಾಕ್ ತಾಯಿ, ಸ್ವಾರ್ಥಕ್ಕಾಯ್ತು. ನನಗ ಆ ಪರಮಾತ್ಮ ಮಕ್ಕಳು ಕೊಡ್ಲಿಕ್ಕೂ ನಿಮ್ಮ ಮಗುನೇ ನನ್ನ ಮಗು ಅಂತ ತಿಳ್ಕೊಂಡು ನಿಮ್ಮ ಮನೆಯೊಳಗ ನಮ್ಮ ಅಪ್ಪ ನಾನು ವಂಶ ಪರಂಪರೆಯಾಗಿ ನಮಗ ದುಡ್ಯಾಕ ಹಚ್ಚಿದಿ ತಾಯಿ, ಒಂದ್ ತುತ್ತು ಅನ್ನ ಹಾಕಿದಿ. ಯವ್ವ ಯಾವಾಗ ಬರ್ತಾರತ್ತ ನಿಮ್ಮ ಮಗು?
ಹಾ, ಅದನ್ನ ಹೇಳೋದ್ ಮರ್ತೆ ನೋಡು. ಆಗ ನಾಳೆ ಮುಂಜಾನೆ ಆರ್ ಗಂಟೆ ಬಸ್ಸಿಗೆ ಬಂದ್ ಇಳಿತಾಳಂತ. ಆಗ ನೀನ್ ಜಲ್ದಿ ಎದ್ದು ಹೋಗಿ ನನ್ನ ಮಗಳನ್ನ ಅವ್ ಬ್ಯಾಗು ಅದು ಇದು ಅಂತ ತಗೊಂಬಂದಿರ್ತಾಳ, ಅದನ್ನ ಸುರಕ್ಷಿತ ಕರ್ಕೊಂಬಂದ್ ಮನೆಗ್ ಹಚ್ಚೋದ್ ನಿನ್ ಕೆಲ್ಸ ನೋಡಪ್ಪ.
ಆದ್ರ ಕಾಳಜಿ ಬ್ಯಾಡ್ರಿ ಯವ್ವ, ನಿಮ್ಮ ಮಗಳ ಕಣ್ಣಾಗ ನೀರು ಬಂದ್ರ ನನ್ನ ಕಣ್ಣಾಗ ರಕ್ತ ಬಂದಂಗ.
ಹ್ಮ್,
ಅಷ್ಟು ಜೋಪಾನವಾಗಿ ಕರ್ಕೊಂಡ್ ಬರ್ತೀನಿ ತಾಯಿ.
ಆಯ್ತ್,
ನಡಿಯವ್ವ, ಈಗ ದೇವಸ್ಥಾನಕ್ಕೆ ಹೋಗೋಣ ನಡಿ ತಾಯಿ.
ಹಾ ಬಾ.
ಅವನವನ ಪ್ರಪಂಚನ ಕೆಟ್ಟ ಬಿಟ್ಟೈತಿ. ಏನ್ ಮಾಡ್ಬೇಕೋ ಏನಿಲ್ಲ. ಅವನವನ ಹೆಣ್ಮಕ್ಳು ಕೆಟ್ಟ ಅವನವನ ಅವರ ಇದು ಇಲ್ಲ, ಅವು ಲೆಕ್ಕದಾಗಿಲ್ಲ. ಈ ಗಂಡ ಮಕ್ಳು ನಮ್ಮ ಹುಡುಗರು ಅವು ಲೆಕ್ಕದಾಗಿಲ್ಲ. ಹುಡುಗಿಯರು ಹುಡುಗರು ಬಟ್ಟೆ ಹಾಕ್ತಾರ, ಹುಡುಗರು ಹುಡುಗಿಯರ್ ಬಟ್ಟೆ ಹಾಕ್ತಾರ. ಕಂಪೀಸ್ ಬಾಳ್ ಹಿಡಿಯಕತ್ತೈತೆ. ಹುಡುಗರ್ನ ಹುಡುಗಿಯರ್ ಮಾಡ್ತೇವೆ, ಹುಡುಗಿಯರ್ನ ಹುಡುಗರು ಮಾಡ್ತೇವೆ. ಅವನವನ ಪ್ರಪಂಚನೇ ಕೆಟ್ಟೈತಿ. ಏನ್ ಮಾಡೋದ್ ನಡಿ. ಏನ್ ನಡ್ಸಲೆ ಮಿಂಡ್ರಿ ಮಗನ?
ಬಾರ ಒಲೆ.
ಒಂದೊಂದ್ ಹಿಂಗೆ ಕೂತಿ ಸತ್ ಹೆಣ ಆಗುತ್ತಂಗ.
ಏನ್ ಮಾಡು, ಸುಮ್ ಕೂತಿರ್ವಾ.
ದೇಶ ಮೈ ಮ್ಯಾಗ ಬಿದ್ದಂಗ ಐತ್ಲ. ಅಲ್ಲ ಹೋದ್ರ ನೀರ್ ಬರ್ಬೇಕುಲೇ.
ಹೌದಾ ಮಗನೇ, ಒಂದ್ ಕಲ್ ಹೊಡಿ ನೋಡ್ ಹೋದ ಕಿಶಿಂದ ನೀರ್ ತೆಗಿತಾ ಅಂತೀವ.
ಹ್ಮ್ ಏ ಚರಂಡಿ ಹೋಗಿ ಬರಲ್ಲ ಏನ್ ನೋಡು.
ಚರಂಡ್ಯಾಗಲ್ಲ ಹೋಗಿ ಹಳದ ಹೋಗಿ
ಹಳದಾಗ ಬರ್ತಾವಿಲ್ಲ.
ಹಾಲಾರು ಬಾತ ಮಾತಾಡ್ತೇವ ಅಲ್ಲೇ ಬರೇ.
ಅದು ಬಿಡು, ಏನ್ ನಡ್ಸಿ?
ಏನ್ ನಡ್ಸಿ ಸುಮ್ ಕೂತಿ ನೋಡಿ, ಏನೋ ಒಂದ್ ರೂಪಾಯಿ ಎಲ್ಲ ಖರ್ಚಿಸಿ ಸುಮ್ ಕೈಸದ ಖಾಲಿ ಮಾಡ್ಕೊಂಡ್ ಕೂತ್ಬಿಟ್ಟೆ.
ಹ್ಮ್ ಕಿಶೆ ಖಾಲಿ ಮಾಡ್ಕೊಂಡ್ ಕೂತಿ.
ಹ್ಮ್
ಮನೆ ಹೇಳಕ್ ಕೂತಾಗಲ್ಲಿ ಏನೋ ಮಾಡೈತಲ್ಲ ಒಲೆ.
ಏಯ್ ಅವೆಲ್ಲ ತೊಗೊಂಡ್ ಏನ್ ಮಾಡವ ಅಲ್ಲೇ ನೀ ಸುಮ್ರು ಅಂತವೆಲ್ಲ ತೆಗಿತಾರ ನೀ ಇಲ್ಲಿ.
ಸಾಕ್ ನಡಿ, ನಿಮ್ ಮನೆ ದಾರಿ ನೀ ಹಿಡಿ, ನಮ್ಮ ಮನೆ ದಾರಿ ನಾ ಹಿಡ್ತೀನಿ.
ಹೋಗಲೇ ಆ ಕಡೆ ನಿಂದೇನ್ ಹೇಳ್ತಿ?
ಸಂಜೆ ಕಲ್ಲೇ ಭೇಟಿಯಾಗು ಮತ್ತೆ ಹೇಳಲೆ.
ಆಯ್ತಾ.
ತಾಯಿ ಬನಶಂಕರಿ, ನಮ್ಮ ಮನೆ ತಲತಲಾಂತರದಿಂದ ನಿನ್ನ ನಡ್ಕೊಂತ ಬಂದೈತಿ ನಮ್ಮ ಮನೆ ಮಂದಿಯೆಲ್ಲ. ನಮ್ಮೆಲ್ರಿಗೂ ಆವಾಗಿಂದ ಇಲ್ಲಿವರೆಗೂ ನಮ್ಮನ್ನು ಒಳ್ಳೇದ್ ಮಾಡ್ಕೊಂತನ ಬಂದಿತ್ ತಾಯಿ. ನಮಗ ಶಾಂತಿ, ನೆಮ್ಮದಿ, ಆಸ್ತಿ, ಅಂತಸ್ತು ಎಲ್ಲಾನು ಸಮೃದ್ಧಿಯಾಗಿ ಕೊಟ್ಟಿದ್ದೀಯ ನನ್ನ ತಾಯಿ, ಎಲ್ಲಾನು ಸಮೃದ್ಧಿಯಾಗಿ ಕೊಟ್ಟಿ. ಇದ್ರಕಿನ್ನ ಹೆಚ್ಚಿಂದ ಇನ್ನೇನ್ ಬೇಡ್ಕೋಬೇಕು ನಾನು? ನಾನೀಗ ನಿನಗೆ ಬೇಡ್ಕೊಳ್ಳೋದು ಒಂದ ತಾಯಿ, ಇರಾಕಿ ಒಬ್ಬ ಮಗಳು ಒಳ್ಳೆ ಮನೆ ಸೇರ್ಲಿ ಅಂತ ಬೇಡ್ಕೊಂತೀನಿ. ಆಕಿಗೆ ಅರ್ಥ ಮಾಡ್ಕೊಂಡು ಜೀವನ ಸಾಗಿಸೋವಂತ ಗಂಡ ಆಕಿನ ಕೈ ಹಿಡಿಲಿ ಅಂತ ನಾನು ನಿನಗೆ ಸೆರಗೊಡ್ಡಿ ಬೇಡ್ಕೊಂತೀರವ್ವ.
ಅವ್ವ, ಯಾಕೆ ಚಿಂತೆ ಮಾಡ್ತೀರಿ ತಾಯಿ? ಸದಾ ನಿಮ್ಮ ಬೆನ್ನ ಹಿಂದೆ ನಿಂತಾಳ ಬನಶಂಕರಿ ತಾಯಿ. ಆ ತಾಯಿಯ ಶಕ್ತಿ ಎಲ್ಲಿವರೆಗೆ ಇರ್ತೈತಿ ಅಲ್ಲಿವರೆಗೆ ತಮಗೆ ಏನೂ ಆಗೋದಿಲ್ಲ ತಾಯಿ. ಕಾಳಜಿ ಮಾಡಕ್ ಹೋಗ್ಬ್ಯಾಡ್ರಿ. ಆ ದೇವಿ ದಯ ಸದಾ ನಿಮ್ಮ ಮ್ಯಾಗ ನಿಮ್ಮ ಮಗಳ ಮ್ಯಾಗ ಇರ್ಲಿ ತಾಯಿ. ಸುತ್ತಿನ ಹತ್ತು ಹಳ್ಳಿಗೆ ಅನ್ನ ಹಾಕುವ ದಣಿಯರು ನೀವು. ನಿಮ್ಮಂತ ಅನ್ನ ಪ್ರಸಾದ ಹಾಕುವಂತ ಮನಿತನಕ ಆ ತಾಯಿ ಸದಾ ಕಾಪಾಡ್ತಾಳ ತಾಯಿ, ಸದಾ ಕಾಪಾಡ್ತಾಳ. ಅದಕ್ಕಾಗಿ ಆ ದೇವಿಗೆ ಅನುಗ್ರಹದಿಂದ ಬೇಡ್ಕೊಂಡು ಹರಕೆ ಹೊತ್ತು ಬರುವ ಜಾತ್ರೆ ಒಳಗ ನಿಮ್ಮ ಕೈಯಿಂದನೇ ತೇರು ಸಾಗಲಿ ತಾಯಿ, ಸೇರ್ತಾಗಲಿ. ಅದಕ್ಕೆ ಹೋಗಿ ನಮಸ್ಕಾರ ಮಾಡ್ಬಿಡ್ ತಾಯಿ.
ಆಯ್ತಪ್ಪ.
ಯವ್ವ, ಬರೋ ಜಾತ್ರೆ ಒಳಗ ಐದು ಮಂದಿ ಮುತ್ತೈದರಿಗೆ ಉಡಿ ತುಂಬಿ ಅವರಿಗೆ ಅನ್ನ ಪ್ರಸಾದ ಮಾಡಿಸಿರ್ ತಾಯಿ. ಬರುವ ಪ್ರತಿಯೊಂದು ಜಾತ್ರೆಯಲ್ಲಿ ಜಾತ್ರೆಗೆ ಬಂದಂತ ಭಕ್ತಾದಿಗಳು ನಿಮ್ಮನ್ನ ಹರಿಸಿ ಹಾರೈಸಿ ಸಂತೋಷದಿಂದ ಹೋಗ್ತಾರೆ ತಾಯಿ. ಅದೇ ನೀವು ಸದಾ ಎಲ್ಲಿಂದ ಎಲ್ಲಿವರೆಗೆ ಮಾಡ್ಕೋತ ಬಂದಿರಿ ಅಲ್ಲಿವರೆಗೆ ನಿಮ್ಮ ಮನಿ ಚೆನ್ನಾಗಿರ್ತದ ತಾಯಿ, ಚೆನ್ನಾಗಿರ್ತೈತಿ ನೋಡ್ತಾಯಿ. ಆ ದೇವಿ ನಿಮಗೆ ದೇವತೆ ಆದ್ರ ನೀವು ನನಗೆ ದೇವತೆ ತಾಯಿ.
ಅಯ್ಯೋ, ದೊಡ್ಡ ಮಾತು.
ನೋಡ್ತಾಯಿ, ಕಣ್ಣಿಗೆ ಕಾಣದಿರುವ ದೇವರಿಗೆ ಎಷ್ಟು ನಮಸ್ಕರಿಸ್ತೇವೋ ಆಗ ಪ್ರತ್ಯಕ್ಷ ಇದ್ದ ನಿಮ್ಮಂತ ಸಾಕ್ಷಾತ್ ತಾಯಿಗೆ ನಾ ಸದಾ ಕಾಪಾಡ್ತೀನಿ ತಾಯಿ.
ಕರಿಯ ಬರ್ತೀನಿ ಅಂದಿದ್ದ, ಎಲ್ಲೋದ? ಇನ್ನು ಬಂದೇ ಇಲ್ವಲ್ಲ.
ಅವರ ನಾ ಬಂದೀನ್ರಿ.
ಹಾಯ್, ಹೆಂಗಿದ್ಯಾ?
ನೀವು ಆರಾಮ್ರೆ?
ಹಾ, ನಾನ್ ಚೆನ್ನಾಗಿದ್ದೀನಿ.
ನಾವು ಆರಾಮದೇವ್ರಿ.
ಹಾ, ಇದು ಬ್ಯಾಗ್ ಇದೆ, ಎತ್ಕೋ.
ಇಲ್ಲಿ ಒಳಗೆ ಬ್ಯಾಗ್ ಅದ್ರಿ.
ಹಾ.
ಏನ್ರಿ ಅವರ ಎಷ್ಟು ಬೆಳೆದ್ ಬಿಟ್ರಿಲ್ಲ.
ಆಯ್ತು, ಆಮೇಲೆ ಮಾತಾಡೋಣ. ಕಾರ್ನರ್ ಹೋಗ್ಲಿ. ಹ್ಮ್, ಬ್ಯಾಗ್ ತಗೋ ಹೋಗು.
ನೋಡ್ತಾಯಿ, ನನ್ನ ದೃಷ್ಟಿನೇ ನಿಮಗೆ ಬೀಳಂಗತಿ. ಆದರೂ ಅದೃಷ್ಟ ಮಾಡ್ರಿ ಅವ್ವ, ಅದೃಷ್ಟ ಮಾಡ್ರಿ. ನೀವು ನಡ್ರಿ ತಾಯಿ, ನಾ ಬ್ಯಾಗ್ ತೊಗೊಂಬರ್ತೀನಿ.
ಹಾ ಸರಿ.
ನಡ್ರಿ, ಈ ಕಡೆ ನಡ್ರಿ.
ಹೆಂಗ್ ಹೋಗ್ಬೇಕು? ಹಾ ಸರಿ.
ಪುಟ್ಟ ಹುಡುಗಿ ತಮ್ಮ ಮನೆ ತಮಗೇ ಗೊತ್ತಿಲ್ಲ.
ಇನ್ನು ಎಷ್ಟು ದೂರ ಇದೆ ಮನೆ?
ಎಲ್ಲೇ ಐತಿ ಬರ್ರಿ ಅವರ. ಮತ್ತೇನ್ರಿ ಅವರ, ಬೆಂಗಳೂರ ಭಾಳ ಆರಾಮ್ರಿ?
ಹ್ಞೂ, ಫುಲ್ ಆರಾಮ ಗೊತ್ತಾ. ಅಲ್ಲಿ ಎಷ್ಟೊಂದ್ ಜನಗಳೆಲ್ಲ ಇರ್ತಾರೆ, ವೆಹಿಕಲ್ಸ್ ಎಲ್ಲ ಇರುತ್ತೆ, ಎಲ್ಲ ಮಸ್ತ್ ಇರುತ್ತೆ. ಈ ಊರಲ್ಲಿ ಏನು ಇಲ್ವಲ್ಲಪ್ಪ.
ಯಾ ಬಿಡ್ರಿ ಅವ, ನೀವು ಹೇಳೋದು ಏನು ಗೊತ್ತಾಗಲ್ಲ. ಏನ್ ಬೇಕಸ ನಮ್ಮ ಊರಾಗ ಅದಾವ ನೋಡ್ರಿ, ಟಾಂಗ, ಎತ್ತಿನ ಗಾಡಿ ಎಂತ ಚಂದ್ರಿ ಅವ್ವ. ನೀವು ಆದ್ರೂ ಪುಣ್ಯ ಮಾಡಿರಿ.
ಯಾಕೆ?
ಅಂತ ಶ್ರೀಮಂತರು ಹೊಟ್ಟೆಯಾಗ ಹುಟ್ಟಿ ಬರ್ಬೇಕಾದ್ರ ನೀವು ಪುಣ್ಯ ಮಾಡಿರಿ.
ಏ ಏನಿಲ್ಲ ಬಾ.
ಏನ್ರಿ ಅವ, ಮತ್ತೆ ಬೆಂಗಳೂರಾಗ ಏನ್ರ ಹುಡುಗ ಪಡಗ ನೋಡಿರ ಮತ್ತ?
ಏ ಏನಂತ ಹ್ಮ್ ಆತರ ಕಾಣಿಸ್ತೀನಿ ನಾನು? ಅವಳು ಒಳ್ಳೆ ಹುಡ್ಗ.
ನಾ ಸುಮ್ಮನೆ ಕೇಳಿದ್ನಿ ಹೇಳ್ರಿ
ಇಲ್ಲ, ಅವೆಲ್ಲ ಏನು ಮಾಡಿಲ್ಲ ಬಾ.
ಯವ್ವ.
ಹಾ.
ಅದು ಏನೇ ಆಗಲಿ ನಿಮ್ಗೆ ತಕ್ಕಂತ ಹುಡುಗನ ನಾ ಹುಡುಕ್ಯಾಡ್ತೀನಿ ಯವ್ವ.
ಹೌದಾ?
ಹಾ, ಏನೋ ಹುಡುಕ್ಯಾಡ್ಬೇಕ್ರಿ, ಸಿಗಾಕವೇನು ಬಾರಿಕಾಯ್ ತಿಳ್ಕೊಂಡ್ರಿ ಈಗ ಗಿಡ ಬುಡಕ್ ಹೋಗಿ ಹಾಕೊಂಡ್ ಬರಕ್ಕೆ.
ಸಿಕ್ಕಿದನಾ? ಆಯ್ತು, ಫಸ್ಟ್ ಹುಡುಕು, ಆಮೇಲೆ ಹೇಳು.
ಯವ್ವ, ನನಗೂ ಲಗ್ನ ಆಗಿ ಒಂದ ವರ್ಷದಾಗ ಮಕ್ಳು ಹುಟ್ಟಿದ್ರೆ ಇಷ್ಟು ನಿಮ್ಮ ವಯಸ್ಸಿನಷ್ಟೇ ಮಗಳು ಇರ್ತಿದ್ಲು.
ಬಾ ಹೋಗೋಣ. ಹೌದಾ?
ಬರ್ರಿ ಅವ್ವ ಹೋಗುನು. ಅಲ್ಲಿ ಅವ್ವಾರು ಹಾದಿ ಕಾಯಕತ್ತಾರ.
ಹಾ. ಹಾ.
ತಾಯಿ ಬನಶಂಕರಿಗೆ ಹೋಗಿ ನಮಸ್ಕಾರ ಮಾಡಿ ಬಂದಾರ.
ಹ್ಮ್.
ನಿಮಗ ಆಶೀರ್ವಾದ ಇರ್ಲಿ ಅಂತ ಬೇಡ್ಕೊಂಡ್ ಬಂದಾರ.
ಹ್ಮ್.
ಬರ್ರಿ ಅವ್ವ ಹೋಗುನ್ ಬರ್ರಿ.
ಹ್ಮ್. ಕರಿಯ, ಎಷ್ಟ್ ದಿನ ಆಗಿತ್ತು ಗೊತ್ತಾ ಮನೆಗ್ ಬಂದು. ಅಮ್ಮಂಗೆ
ಏನ್ರಿ ಬರ್ರಿ ಅವರ, ನೀವು ಇರ್ಲಾರ್ಕ್ ನೋಡ್ರಿ ಮನಿ ಬನ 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 ಅನ್ನಕತ್ತೈತಿ.
ಹಾ.
ಯಾಕಂದ್ರ ಊರಿಗೆ ಪ್ರಸಿದ್ಧವಾದ ನಿಮ್ಮ ಮನಿ. ನಿಮ್ಮ ಮನ್ಯಾಗ ನಿಮ್ಮಂತ ಮಕ್ಕಳು ಓಡಾಡುದು ನಗುದು ಮಾಡಿದ್ರ ಮನಿ ಚಂದ ಇರ್ತೈತ್ರಿ ಯವ್ವ.
ಇನ್ಮೇಲ್ ಬಂದಿದ್ನಲ್ಲ, ಪಳ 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 ಅಂತ ಲಕ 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 ಅನ್ನತ್ತೆ ಆಯ್ತಾ?
ಬರ್ರಿ ಬರ್ರಿ ಅವರ.
ಮಮ್ಮಿ, ಮಮ್ಮಿ.
ಯವ್ವ ಒಳಗಿದ್ದಂಗದ.
ಹಾ, ಹೋಗೋಣ ಒಳಗೆ.
ಹಾ, ನಾ ಹೋಗಿ ಕರ್ಕೊಂಬರ್ತೀನಿ, ನೀವು ಇಲ್ಲೇ ನಿಂದ್ರಿ.
ಹಾ ಸರಿ ಆಯ್ತು.
ಹಾ, ಬರ್ಬರ್ರಿ ಒಳಗೆ, ನಾ ಹೋಗಿ ಕರ್ಕೊಂಬರ್ತೀನಿ.
ಹಾ ಆಯ್ತು, ಬರಂಗಿಲ್ಲ. ಹಾ.
ಬಂದ್ರು ತಾಳ್ರಿ. ನೋಡ್ರಿ ಯವ್ವ,
ಬಂದ್ಯಾ ನನ್ ಮಗಳ?
ಹ್ಮ್.
ಆರಾಮದಿಯಾ?
ಹ್ಮ್.
ಏನವ್ವ ಎಷ್ಟು ಸಣ್ಣ ಆಗ್ಬಿಟ್ಟಿದಿ ಏನ್ ತಾನ? ಯಾಕ ಓದೋದು ಜಾಸ್ತಿ ಆಗಿತ್ತೇನ?
ಹ್ಞೂ ಮಮ್ಮಿ, ಹಾಸ್ಟೆಲ್ ಅಲ್ಲಿ ಇದ್ನಲ್ಲ, ಊಟ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ, ಅದಕ್ಕೆ ಸಣ್ಣಗ್ ಆಗ್ಬಿಟ್ಟಿದ್ದೀನಿ.
ಬಾ, ನೀನ್ ಕೇಳಿದ್ದೆಲ್ಲ ಎಲ್ಲ ಅಡಿಗೆ ಮಾಡ್ಸಿಟ್ಟಿನಿ, ಊಟ ಮಾಡೋ ಅಂತೆ.
ಯವ್ವ ಯವ್ವ, ನಿಮ್ಗೇನ್ರ ಬುದ್ಧಿ ಅದ?
ಆ ಯಾಕ?
ಮಗಳು ದೂರಿಂದ ಬಂದಾಳ, ಬಾಗಲ್ಲ ನಿಂದ್ರಿಸೇ ಮಾತಾಡ್ಸ್ತೀರಲ್ರಿ.
ಅಯ್ಯೋ ಹೌದು, ನೆನಪ ಇಲ್ಲ. ಬಾ.
ಒಳಗ್ ಕರ್ಕೊಂಡ್ರಿ ಅವ್ವ, ದೃಷ್ಟಿ ಆಕೈತಿ.
ಲೇ ಭಗವಂತ, ಆದ್ರೂ ನಿನ್ನ ನೆದರ ಸದಾ ಈ ಮನೆತನನಾಗಿ. ಯಾಕಪ್ಪ ಅಂದ್ರೆ ಸುತ್ತಿನ ಹತ್ತು ಹಳ್ಳಿಗೆ ಊಟ ಹಾಕುವಂತ ಮನಿತನ, ಈ ಮನಿತನದ ಭಾರ ನಿನ್ನ ಮ್ಯಾಗಿರ್ಲಪ್ಪ. ನಮ್ಮ ತಾಯಿ ಅನ್ನಪೂರ್ಣೇಶ್ವರಿ ಈ ಊರಿಗೆ ಊಟ ಹಾಕಿ ಆಶೀರ್ವಾದ ಮಾಡುವಂತ ಮಹಾಗುಣವಂತಿ. ಆಕಿನ ಮಗಳಾದ ಈಕಿಗೆ ಒಂದು ಒಳ್ಳೆ ಮನಿತನ ಹುಡುಕಿ ಮದುವೆ ಮಾಡಿಸೋ ಜವಾಬ್ದಾರಿ ನಿಂದು ಬನಶಂಕರಿ ತಾಯಿ. ಆಯ್ತು, ನಡ್ರಿ ಒಳಗೆ ಹೋಗೋಣ.
ಹಾ, ಒಟ್ಟ ಎಲ್ಲಾ ಲೆಕ್ಕದಾಗ ಆರಾಮದ ಇಲ್ಲವಾ?
ಹ್ಞೂ ಮಮ್ಮಿ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂನವ್ವ, ಏನ ಹಿಂಗದಿ ನೋಡು. ನಮಗೇನ ಮನ್ಯಾಗಿರ್ತೀವ, ಮಾಡ್ಕೊಂಡ್ ತಿನ್ನಕ್ ಏನ್ ಬ್ಯಾನಿ, ಕೈಗೊಂದ್ ಆಳು ಕಾಲಿಗೊಂದ್ ಆಳು, ಆ ಕೇಳ್ದಂಗೆಲ್ಲ ಮಾಡಿ ಹಾಕೋರು ಅದಾರ.
ಹೌದು ಆದ್ರೂ ನೋಡಿ, ನೀನ್ ಅದಕ್ಕೆ ದಪ್ಪ ಆಗ್ಬಿಟ್ಟಿದೆ.
ಅದ
ಎಷ್ಟು ದಪ್ಪ ಇದೆ, ಮುಂಚೆ ಎಷ್ಟು ಸಣ್ಣಗಿದೆ ನೋಡು.
ಹೌದಲ್ಲ, ಒಟ್ಟ ದೇವ್ರ ಒಳ್ಳೇದ್ ಮಾಡಿದ್ದಲ್ಲ.
ಹ್ಮ್.
ನಡಿ, ಈಗ ಜಳಕ ಮಾಡ್ತೀಯ, ಬಿಸ್ನೀರ್ ಕಾದವ ಇಲ್ಲ ಕೈಕಾಲ್ ಮಕ್ಕ ತಕೊಂತೀಯ, ತೊಳ್ಕೊ, ಊಟ ಮಾಡುವಂತಿ ನಡಿ.
ಇಲ್ಲ ಮಮ್ಮಿ, ಅಲ್ಲಿ ನಾನು ಬರ್ಬೇಕಾದ್ರೆ ಊಟ ಮಾಡ್ಕೊಂಡ್ ಬಂದೆ.
ಹೌದಾ?
ಆ ನಾನು ಚೂರು ಹೊರಗಡೆ ಹೋಗಿ ಬರ್ತೀನಿ.
ಯಾಕ?
ಏನಿಲ್ಲ ಮಮ್ಮಿ, ಅದೇ ಫ್ರೆಂಡ್ಸ್ ಬಂದಿದ್ದಾರೆ, ಅದಕ್ಕೆ ನೋಡ್ಕೊಂಡ್ ಬರ್ತೀನಿ.
ಓ, ನಿನ್ ಗೆಳತಿಯರ್ನ ಭೇಟಿ ಆಗಕ್ ಹೋಕ್ಯಾ?
ಹ್ಮ್ ಹ್ಮ್
ಹೋಗು, ಮತ್ತ ಹುಷಾರ್ಲಿ, ಜಲ್ದಿ ಹೊತ್ತು ಮುಳಗದ್ರಾಗ ಮನಿಗ್ ಬಂದ್ಬಿಡು. ಅಯ್ಯೋ, ಹಾ, ಊಟಕ್ಕೆಲ್ಲ ಸಿದ್ಧತೆ ಮಾಡಿತ್ ನಿನಗ.
ಹ್ಮ್ ಸರಿ ಆಯ್ತಾ. ಹಾ ಸರಿ ನೀನ್
ಮತ್ತ ಅಲ್ಲಿ ಇಲ್ಲಿ ತಿಂದು ನಾ ಉಂಡು ಬಂದಿನಿ ಮಮ್ಮಿ ಅನ್ನಬೇಡ.
<laughs> ಸರಿ ಆಯ್ತು, ಹಂಗೆಲ್ಲ ಮಾಡಲ್ಲ.
ಸರಿ ಹೋಗು.
ಹ್ಮ್ ಬೇಗ ಬರ್ತೀನಿ ಆಯ್ತಾ?
ಹಾ, ಹುಷಾರು. ಹ್ಞೂ, ಈಗರ ಬಂದಿದ್ದೇವ, ಇನ್ನೊಂದ್ ತಾಸ್ ಕುಂದಿರ್ತಾಳೇನಂದ್ರ.
ಹಾ ಮಮ್ಮಿ, ಒಂದ್ ಅರ್ಧ ಗಂಟೆ ಅಷ್ಟೇ, ಹೋಗ್ಬಿಟ್ಟು ಬಂದ್ಬಿಡ್ತೀನಿ, ನೀನೆಲ್ಲ ರೆಡಿ ಮಾಡ್ಕೊಂಡಿರ ಆಯ್ತಾ?
ಅಲ್ವಾ, ಈಗರ ಬಂದಿದ್ದಿ, ಇನ್ನೊಂದ್ ತಾಸ್ ಮನ್ಯಾಗ ಇರೋದ್ ಬಿಟ್ಟು ಹಂಗ ಗೆಳತರ್ ಕರೆದ್ರು ಅಂತ ಹೊಂಟ್ ಬಿಟ್ಟೆಲ್ಲ.
ಆ, ಇಲ್ಲ ಮಮ್ಮಿ, ನನ್ನ ಫ್ರೆಂಡ್ಸ್ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ಮತ್ತೆ ಬೇಜಾರ್ ಮಾಡ್ಕೊಂತಾರಲ್ವಾ.
ಹಾ ಸರಿ, ಇನ್ ಇನ್ನು ಎಷ್ಟು ದಿನ ಇರ್ತಿ ಹೇಳಿಲ್ಲಿ?
ಆ, ಒಂದ್ ತಿಂಗ್ಳು ಇರ್ತೀನಿ.
ಒಂದ್ ತಿಂಗಳ ಬಿಂದಾಸ್ ಹೋಗ್ ಬಾ ಮಗಳ.
ಹಾ
ಆದ್ರ ಊಟ ಮನಿಗ್ ಬಂದೇ ಮಾಡ್ಬೇಕ, ಮತ್ ಗೆಳತಿಯರ್ ಉಣ್ಸಿದ್ರು ಅಲ್ಲಿ ತಿನ್ಸಿದ್ರು ಅನ್ನಂಗಿಲ್ಲ.
ಹ್ಮ್ ಸರಿ.
ಆ ಜಲ್ದಿ ಹೋಗಿ ಜಲ್ದಿ ಬಾ.
ಹ್ಮ್ ಹ್ಮ್ ಸ್ವೀಟ್ ಮಮ್ಮಿ, ಬಾಯ್.
ಹ್ಮ್, ನಮ್ಮ ಹೋಗ್ಬೇಕು, ಹೋಗ್, ದೇವ್ರ ಒಳ್ಳೇದ್ ಹೋಗ್.
ಹ್ಮ್ ಹ್ಮ್ ಹಾ ಸರಿ. ಹ್ಮ್ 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 ಹಾ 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 ಸರಿ, ನೀನ್ ರೆಡಿ ಮಾಡ್ಕೊಂತಿರು, ಹಿಂಗೋಗ್ ಹಂಗ್ ಬಂದ್ಬಿಡ್ತೀನಿ ಆಯ್ತಾ?
ಹೋಗ್ಬಾ, ಜಲ್ದಿ ಬಾ ನೋಡ.
ಬಾಯ್.
ಬಾ.
ಹಾ ಸರಿ.
ಭಗವಂತ, ಕಣ್ಣು ಮುಚ್ಚಿ ಕಾಣ್ತೀರಿ ಅದ್ರಾಗ ಆ ಮಗಳು ಎಷ್ಟು ದೊಡ್ಡ ಕೈಯ, ನನಗ್ ನಂಬಕ ಆಗವಲ್ತು. ಅಂತ ಇಂತ ಮದಿ ವಯಸ್ಸಿಗೆ ಬಂದ ವರ ಹುಡುಕಬೇಕು ಅನ್ಸಕತ್ತಿ. ಇದೊಂದು ಶುಭ ಕಾರ್ಯ ನಡೆದು ಹೋಗ್ಲಿ ಮನ್ಯಾಗ. ತಾಯಿ ಬನಶಂಕರವ್ವ, ನನ್ನ ಮಗಳನ್ನ ಹಿಂಗ ಚಂದಾಗಿಟ್ರು ನನ್ನ ತಾಯಿ. ಹೌದು, ಅಡಿಗೆ ಏನ್ ಮಾಡ್ಯಾರ ನೋಡ್ತೀನಿ. ಹಾ, ಮಗಳ ಮನೆಗ್ ಬಂದಾಳ, ಅಡಿಗೆ ಚೊಚ್ಚ ಮಾಡಿಸ್ಬೇಕು.
ನಮ್ಮ ಹುಡುಗಿ ಹೈಸ್ಕೂಲ್ ಬಿಟ್ಟು ಬೆಂಗಳೂರಿಗೆ ಹೋದಾಕಿ ಬೆಟ್ಟಿನೇ ಇಲ್ಲ. ಬರ್ತೀನಿ ಅಂತ ಹೇಳಿ ಬೆಟ್ಟಾಗಕ್ಕ ಇನ್ನ ಬರೋಲ್ಲ ಯಾಕ? ಅಲ್ಲ, ಸಂಗೀತ ನಾನು ನೆನಪದಿನೋ ಇಲ್ಲೋ, ನೆನಪದ ಬರ್ತಾ ತಡಿ ನೋಡಿ.
ಲೋ ಗಿಡ್ಡ, ನಿನ್ ದೋಸ್ತ್ ಎಲ್ಲಿದಾನೋ?
ಹಾ, ನಮ್ ದೋಸ್ತ ರವಿ ಇಲ್ಲೇ ಕೂತಾನ್ ಬಾ.
ಹ್ಮ್
ಅವ್ನು ಮೊನ್ನೆ ನೀ ಬರ್ಲಾರ್ ಸಂಬಂಧ ಆಲ್ಮಟ್ಟಿ ಡ್ಯಾಮ್ ನಾಕ್ ಜಿಗ್ಯಾಕತ್ತಿದ.
ಏನ್ ಮಾಡ್ತಿರ್ತಾನೆ? ಹಾ, ಅಯ್ಯೋ ಹೌದೇನಾ?
ಹ್ಮ್, ಮತ್ ನೀ ಬರ್ತೀಯತ್ತ ಬಿದ್ದಾನ.
ಆಮೇಲೆ? ಹೌದೇನಾ? ಏ thanks.
ಹ್ಮ್, ನೀ ಹುಡುಗಿಯರು ಬಾಳ ಸುಮಾರು ಅದಿರಿ.
ಯಾಕ
ಅರ್ಧ ಕೆಲವು ಮಾಡುದು, ಕೈ ಕೊಡುದು.
ಎಲ್ಲರೂ ಹಂಗೆ ಇದಾರೆ ಅಂತ ಅನ್ಕೊಂಡೀನಾ?
ಅವನು ನಾವು ಹುಚ್ಚರ ಕೈ ಕೊರ್ಕೊಳ್ಳೋದು, ಅದು ಕೊರ್ಕೊಳಕತ್ತಿದ ನಿನ್ ಸಂಬಂಧ.
ಹೌದಾ?
ಹ್ಞೂ, ಮತ್ತೆ
ಮತ್ ನೀ ಬುದ್ಧಿ ಹೇಳ್ಬೇಕಿತ್ತು ಅವನ್ಗೆ, ಬುದ್ಧಿ ಹೇಳ್ಬೇಕಿತ್ತು ಹಂಗೆಲ್ಲ ಮಾಡ್ಕೋಬೇಡ ಅಂತ.
ಆ ನಾನ್ ಬುದ್ಧಿ ಹೇಳ್ಬೇಕು ಅವನಿಗೆ. ಬಾಯ್ಲಿ ಅಲ್ಲಿ ಕೂತ ನೋಡು, ಏನ್ ಮುಗ್ಸ್ಕೊಂಬರ್ತಿ ಜಲ್ದಿ ನಡಿ.
ಏ ಹೋಗೋ,
ಲೇ ರವೆ, ಏನ್ ಮಾಡಕತ್ತಿ?
ಯಾಕಲೇ? ಏನೂ ಇಲ್ಲ.
ನಿಮ್ ಹುಡುಗಿ ಬಂದ ನೋಡ್ರಿ.
ಹೌದಾನಲ್ಲಿ?
ಹೌದಾ ಲೇ, ಏನ್ ಮಾತಾಡೋದೈತಿ ಮುಗಿಸೋಲೆ.
ನಿನಗೆಲ್ಲ ಸಿಕ್ಕಲ್ಲ ಏಕೆ?
ಇಲ್ಲೇ ಸಿಕ್ಕರು ಬಾ ಬೀದ್ಯಾಗ.
ಹಿಂಗ್ಯಾಕ್ ಮಾತಾಡ್ತಲ್ಲ ಬೀದಿ ಆಗತ್ತೇಳಿ?
ಮತ್ತೇನೈತ್ ಮುಗಿಸೋ ಜಲ್ದಿ.
ಏ ಹೋಗೋ ಕಡೆ, ನಾನ್ ಮಾತಾಡ್ಕೊಂಡ್ ಬರ್ತೀನಿ.
ಏ ಹೋಗ್ಬಿಡ್ತಿಲೆ ಯಾಕ?
ಲೇ ಕುಂದ್ರಲೇ, ಅಂಜಿಕ್ ಬರ್ತದಲ್ಲೇ ನಂಗೆ ಒಬ್ಬಂಗೆ.
ಏ ಅವನನ್ ಕರ್ಕೊಂಡೇನ್ ಸಿನಿಮಾ ತೋರಿಸ್ತಿ? ಏ ಮಗ್ಳು ಮನೆ ಮಲ್ಲವ್ ಕರೆಯಕತ್ತಾಳೆ, ಹೋಗ್ ನೋಡ್ಕೊಂಬಾ.
ಏ ಇಲ್ಲ ಸುಮ್ಮನೆ ಈ ಕಡೆ ಸರಿ.
ಲೇ
ಏ ನೀ ಇವಾಗ ಕಳಿಸ್ತೀಯ, ನಾನು ಹೋಗ್ಲೋ?
ಹ್ಯಾಂಗ ಮಾಡುದು ಅಯ್ಯೋ.
ನಾ ಹೋಗ್ತೀನಿ ಹೋಗಂಗಾರೆ.
ಏ
ಏ ಬಾ ಬಾಯ್.
ಏ ಹೋದ್ ನೋಡ್ರಿ ಅವ್ನು ಎಂತ ಸುಳ್ಳು ಮಕ್ಕಳು ನೀವು.
ಅಲ್ಲ, ಅವಂಗ ಆ ತರ ಯಾಕೆ ಬೈದಿ?
ನೋಡು, ಬೆಂಗಳೂರಿಂದ ಇಲ್ಲಿಗೆ ನಿನ್ ಸಂಬಂಧ ನಾನ್ ಬಂದಿದ್ದೀನಿ. ಆ ಅದು ಬಿಟ್ಬಿಟ್ಟು ಅವನೆಂತ ಕಲಿ ಮಧ್ಯದಲ್ಲಿ ಕಡ್ಡಿ ಅಲ್ಲಾಡಿಸ್ಲಿಕ್ಕೆ.
ಅಲ್ಲ ಅಲ್ಲ ಸಂಗೀತ, ಸಿಟಿ ಹೋಗಿಂದ ಹಳ್ಳಿನೇ ಮರ್ತ್ ಬಿಟ್ಟಿ.
ಹ್ಮ್ ಏ ಹ್ಮ್ ನಿನ್ನನ್ ಯಾಕ್ ಮರೀಲಿ?
ಹಳ್ಳಿ ಮರ್ದಿರ್ಲಿ, ನನ್ನೂ ಮರ್ತ್ ಬಿಟ್ಟಿಲ್ಲ.
ಅದಕ್ಕೆ ತಾನೇ ನಾ ಅಲ್ಲಿಂದ ಇಲ್ಲಿಗ್ ಬಂದಿರೋದು.
ಅಲ್ಲ, ಮತ್ ಆ ಗಿಡ್ ನನ್ನ ಸುಳಿ ಮಗ ಎಲ್ಲಿ ಸಿಕ್ಕ ನಿನಗ?
ಏ ರೋಡಲ್ಲಿ ನಿನ್ನ ನೋಡ್ಕೊಂಡ್ ಬರ್ಬೇಕಂತ ಬರ್ತಾ ಇದ್ನಾ?
ಅವನ್ ಕೇಳಿದೆ ನೀ?
ಹ್ಮ್
ಮತ್ ನನ್ ಬಗ್ಗೆ ಏನ್ರ ಹೇಳಿದ ನಾವ?
ಏನ್ ಹೇಳಿಲ್ಲ. ಈ ನನ್ ಸಂಬಂಧ ಏನೋ ನೀರಿಗೆ ಬಿಡಕ್ ಹೋಗಿದ್ದಂತೆ.
ಏ ಅದು ಅದನ್ನು ಹೇಳ್ಯ ನಾ ನಿನಗ.
ಹ್ಮ್ ಮತ್ತೆ ಚಾಕು ಎಲ್ಲ ಕುಯ್ಕೊಂಡಿದ್ದಂತೆ, ಅದೆಲ್ಲ ಹೇಳ್ದ.
ಸಿಗ್ಲ ನನ್ನ ಮಗ ಹೇಳ್ತೀನಿ ಅವನ್ನ,
ಅಂದ್ರೆ ಖರೇನಾ?
ನೀನೇ ತಿಳ್ಕೊ.
ಹಾ ಅದು ನಿಜಾನ ಬಿಡು.
ಆ ನನ್ನ ಮಗ ಈ ಎಲ್ಲ ಹೇಳ ನನ್ನ ಮುಂದ ಇರ್ಲಿ.
ಹ್ಮ್ ಮತ್ತೆ ಆ ಯಾವಾಗ ನನ್ನ ಮದ್ವೆ ಆಗ್ತೀಯಾ?
ನಿಮ್ಮ ಮನೇಲಿ ಒಪ್ಪಿಗೆ ಕೊಡ್ತಾರ?
ಮನೆಯಲ್ಲಿ.
ಅದರಲ್ಲಿ ನಿಮ್ಮ ಅವ್ವ ಬೇರೆ ಸೌಕಾರ್ತಿ ಊರಿಗೆ.
ಹ್ಮ್ ಸರಿ, ಇದ್ರ ಬಗ್ಗೆ ನಾವ್ ನಾಳೆ ಮಾತಾಡೋಣ.
ಓಕೆ,
ಸರಿ, ಇಲ್ಲೇ ಕುತ್ಕೊಂಡ್ ಮಾತಾಡೋದಾ ಇಲ್ಲ ಪಾರ್ಕಿಗೆ ಹೋಗೋದಾ?
ನಡಿ ಬಾರ್ಕೆ ಹೋಗುನು ಬಾ.
ಸರಿ ಬಾ. ಮತ್ತೇನ್ ಸಮಾಚಾರ?
ಏನಿಲ್ಲ, ನೀನೇ ಹೇಳ.
ಕೊಡ್ರ ಒಂದಿದು. ಕನ್ನಡ ಕಾಕ ಎಲ್ಲಿ ಹೊಂಟಿ?
ಯಾಕಪ್ಪ
ಎಲ್ಲಿ ಹೊಂಟಿ ಅಂತ ಕೇಳಾಕತ್ ನೋಡು.
ಹೊಲಕ್ಕ ಹೊಟ್ಟ ತರಕ?
ಹೊಲಕ್ಕೆ ಎದಕ್ಕ ಹೊಡ್ತರಾಗ ಹೊಂಟೇನು?
ಹಾ,
ಆ ನಿಮ್ಮ ಸಾವ್ಕಾರ ಮನೆಗೆ ಯಾರೋ ಬಂದಾರಲ್ಲ,
ನಮ್ಮ ಸಾವ್ಕಾರ ಮಗಳು ಬಂದಾಳ.
ಹಾ, ಆ ಸಾವ್ಕಾರ ಮಗಳ ಅದಲ್ಲ ಅವ ಇವ ರವಿ
ಹ್ಮ್ ಹ್ಮ್
ಉಡಾಳ ಸುಳೆ ಮಗ
ಹೌದಾ, ಗೊತ್ತದ.
ಗೊತ್ತೈತಿರು?
ಹಾ ಹಾ
ಆ ಸಾವ್ಕಾರ ಮಗಳು ಚಕಂಜಿ ಆಡಕತ್ತಾರ ನೋಡಲ್ಲಿ.
ಎಲ್ಲಿ?
ಏ ಅಲ್ಲಿ ಇವ್ರ ಮನೆ ಕಡೆ.
ಲೇ, ಎಂಥವ್ರಿಗೆ ಎಂಥವ್ರು ಹೊರಸ್ತೇನೆ. ನಮ್ಮ ಊರಿಗೆ ಸಾವ್ಕಾರ ಅವರು, ಸಾವ್ಕಾರ ಮಗಳು ಸಾಕ್ಷಾತ್ ಶಾರದಾ ಇದ್ದಂಗ. ಅಂತ ಹುಡುಗಿ ಮ್ಯಾಗ ತಪ್ಪು ಹೊರಸ್ತೇನೆ ಕಳಗೇಡಿ.
ಏ ನಾನ್ ನಿನ್ ಸುಳ್ಳು ಹೇಳೋದಾಗ ಅನಸ್ತೈತಿ. ಯಾವ್ದ್ ಕರೆ ಯಾವ್ ಸುಳ್ಳತ್ತ ನೋಡ್ ಹೋಗಲ್ಲಿ.
ಮಗನೇ ಗಿಡ್ಡ, ಹೋಗಿ ನೋಡ್ತೀನಿ.
ಹಾ
ಆ ಮಾತೇನ್ರ ಸುಳ್ಳು ಇದ್ರ ನಿನ್ನ ಸಣ್ಣ ಕಡದ ನಾಯಿಗೆ ಹೋಗಿತೀನಿ.
ಹಾ
ಬಲೆ ಹುಷಾರ್ಯಾ ಮತ್ತ ನಾನ್ ನಿನಗೆ ಬಂದ ಶರಣಕ್ಕಿನಿ.
ಕರೆ ಐತನ್ರ? ಹ್ಮ್ ಆಯ್ತ್ ನೋಡಿ, ಹೋಗ್ ನೋಡ್ಕೊಂಡ್ ಹೋಗಲ್ಲಿ.
ಆಯ್ತು.
ಇನ್ನೇನ್ ಸಮಾಚಾರ?
ಏನಿಲ್ಲ, ನೀನೇ ಹೇಳ್ಬೇಕು ನೋಡು.
ನನಗೇನ್ ಬಸ್ಸಿಗೆ ಕೂರಿಸ್ತೀರ ಇಲ್ಲೋ? ಕೊಂದೇ ಹಾಕ್ತೀನಿ ಇವಾಗ ನಿಮ್ಮನ್ನ.
ನಿಂಗ ಬೈಕೆ ತರ್ತೀನಿ ಬಾ ನೀವು ಸಲುವಾಗಿ.
ಹ್ಮ್ ಹಂಗೆಲ್ಲ ಯಾಕೆ ಮಾಡ್ತಿ?
ಹ್ಮ್
ಅಲ್ಲ, ಇವ ಗಿಡ್ಡ ನನ್ನ ಮಗ ನಮ್ಮ ಅವ್ವಾರ್ದು ಸುದ್ದಿ ಹೇಳ್ದ, ಕರೆ ಐತೋ ಸುಳ್ಳು ಐತೋ.
ಕರ್ಕೊಂತೀನಿ.
ಯಾಕಂದ್ರ ಸಿಟಿಯಾಗಿದ್ದ ಹುಡುಗಿ, ಹಳ್ಳಿದು ಏನೂ ಗೊತ್ತಿಲ್ಲ. ಈ ಹಳ್ಳಿಯಾಗ ಉಡಾಳ ನನ್ನ ಮಕ್ಕಳು ಭಾಳ ಮಂದಿ ಅದಾರ. ಅದು ಅವರ ದೊಡ್ಡ ಸ್ಥಾನದಾಗ ಹುಟ್ಟಿದ ಹುಡುಗಿ ಐತಿ.
ನೋಡ್ರಿ ಅಲ್ಲಿ ಹೆಂಗ್ ಬೀಳ್ತವೆ.
ಈ ಊರಾಗ ಏನಕ್ಕೆ ಅಂದ್ರೆ ಒಂದು ಲಪ್ರ ಮಾಡ್ಕೊಂಡ್ರ ಅವ್ವಾರ ಕಿಮ್ಮತ್ತ ಹತ್ತು ಹಳ್ಳಿ ಒಳಗ ಹರಾಟಾಗಿ ಹೋಕ್ಕೈತಿ. ಅದಕ್ಕೆ ಅದು ಆಗೋಕ್ಕಿಂತ ಮುಂಚಿತವಾಗಿ ಆ ಹುಡುಗಿ ಎಲ್ಲಿದಾಳ ನೋಡ್ಬೇಕಾಗೈತಿ.
ಶಿವಣ್ಣ,
ನೋಡು
ಮತ್ತೇನೇನ್ ಸಮಾಚಾರ?
ಏನ್ ನೀನೇ ಹೇಳ್ಬೇಕು ನೋಡು.
ನಮ್ ಕರಿಯ ನಮ್ಮ ಮನೆ ಕೆಲಸದವನು ನನ್ನನ್ನು ಸಾಯಿಸಿ ಹಾಕ್ಬಿಡ್ತಾನೆ.
ಯಾರವ?
ಬಾ, ಹುಷಾರಾಗ್ ಬಾ.
ಸಂಗೀತ, ಏನಿ ಮಾಡೋದು?
ಅದು- ಅದು ಫ್ರೆಂಡ್ ಫ್ರೆಂಡ್ ಅಷ್ಟೇ.
ಹಂಗಲ್ರಿ ಅವ್ವ, ನೀವು ಯಾರು, ನಿಮ್ಮ ಮನೆತನ ಎಂಥದು ಅನ್ನೋದನ್ನ ನಾವು ಸ್ವಲ್ಪ ತಿಳಿಯಾಗಿಟ್ಕೋರಿ. ನಿಮ್ಮವರು ಹತ್ತು ಹಳ್ಳಿಗೆ ಅಗರ್ಭ ಶ್ರೀಮಂತರು. ಇಂಥ ಉಡಾಳ್ ನನ್ನ ಮಕ್ಕಳು ಕೂಡ ಅಡ್ಡಾಡಿದ್ರ ನಿಮ್ಮ ಮನೆತನದ ಮರ್ಯಾದೆ ಹೆಂಗ?
ಪ್ಲೀಸ್ ಪ್ಲೀಸ್ ಕರಿಯ, ನಿಂದ ಅಮ್ಮಯ್ಯ ಅಂತೀನಿ, ಅಮ್ಮಂಗ್ ಮಾತ್ರ ಹೇಳ್ಬೇಡ.
ಅವ್ವ, ಈ ವಿಷಯದಾಗ ಒಂದ್ ನನಗೇನು ತಡಕ್ ಹೋಗ್ಬೇಡ್ರಿ.
ಪ್ಲೀಸ್ ಪ್ಲೀಸ್ ಪ್ಲೀಸ್, ನಿಂದ ಅಮ್ಮಯ್ಯ ಅಂತೀನಿ, ಪ್ಲೀಸ್. ಮಮ್ಮಿಗೆ ಹೇಳಿದ್ರೆ ನನಗ್ ಚಪ್ಪಲಲ್ಲಿ ಹೊಡಿತಾರ ಅಷ್ಟೇ. ಪ್ಲೀಸ್
ಇದನ್ನೆಲ್ಲ ಹೇಳ್ಬೇಕಾದ್ರ ಸರಳ ನನ್ ಕೂಡ ಬರ್ರಿ.
ಪ್ಲೀಸ್, ನಿಮ್ದು ಅಮ್ಮಯ್ಯ.
ಆಯ್ತು, ಹೇಳಂಗಿಲ್ಲ, ಬರ್ರಿ ಬರ್ರಿ.
ಏನ್
ಏಯ್ ಹೋಗು, ಬರ್ರಿ
ಸಂಗೀತ,
ಬರ್ರಿ ಅವರ, ಸುಮ್ಮ ಬರ್ರಿ, ಬಾ ಬರ್ರಿ, ಬರ್ತೀನಿ ಬರ್ರಿ
ಪ್ಲೀಸ್. ಸರಿ, ಕೈ ಬಿಡಿ, ಬರ್ ಕೈ ಬಿಡಿ, ಬರ್ತೀನಿ. ಕೈ ಬಿಡಿ, ನಾನ್ ಬರ್ತೀನಿ.
ಸಂಗೀತ.
ಬರ್ರಿ
ರವಿ
ಬರ್ರಿ ಅವ್ವ,
ಪ್ಲೀಸ್ ಕರಿಯ, ಪ್ಲೀಸ್ ಕರಿಯ ಬಿಡು, ಕರಿಯ ಪ್ಲೀಸ್.
ಬರ್ರಿ,
ಅಮ್ಮಂಗ್ ಹೇಳ್ಬಿಡ, ಅಮ್ಮಗ್ ನಾನು ಬರ್ತೀನಿ ಬಿಡು,
ಸುಮ್ಮ ಬರ್ರಿ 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 ಅವ್ವ,
ಬಿಡು ಕರಿಯ, ಬಿಡು ಕರಿಯ.
ಸುಮ್ಮರಿ ಯವ್ವ.
ಅವರ
ಯಾಕರ್ಯ, ಏನು ಏನಾಯ್ತು?
ಅವರ ನಿಮ್ಮ ಕೈ ಮುಗಿದು ಹೇಳ್ತೀನಿ, ನಿಮ್ಮ ಮಗಳು ಎಂತ ಕೆಲಸ ಮಾಡ್ಯಾಳ ಗೊತ್ತದ?
ಏನ್ ಮಾಡಿದ್ಲು?
ಆ ಉಡಾಳ ರವಿಯಾನ ಕೂಡ ಕೂಡಿ ಬೀದಿ ಬೀದಿಯಾಗ ಸಂಧಿ ಸಂಧ್ಯಾಗ ಅಡ್ಡಾಡಕತ್ತಾರ. ನೀವು ಯಾರು, ನಿಮ್ಮ ಘನತೆ ಎಂತದು, ನಿಮ್ಮ ಮನೆತನ ಎಂತದು? ಅದಕ್ಕೆ ರೀ ಅವರ ಬೆದರಿಸಿ ಕರ್ಕೊಂಬಂದಿನಿ. ಈ ವಿಷಯ ಯಾರ ಮುಂದೆ ಹೇಳಕ್ ಹೋಗ್ಬ್ಯಾಡ್ರಿ, ಆಕಿನ ಕರ್ಕೊಂಡು ಮೊದಲು ಒಳಗ.
ಹೌದೇನೆ? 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 ಹೋಗ್ರಿ.
ಅವರ ನನ್ನ ಮೇಲೆ ಒಂದೇ ಆನೆಗಿತ್ತು. ಹೊಡೀರು ಬಡೀರು ಮಾಡಬಾರ್ದು, ನಾಲ್ಕು ಮಂದಿ ಕೈ ಬಾಯಿಗೆ ಹಚ್ಕೊಂಡು ನಗ್ತಾರ. ಒಳಗ್ ಕರ್ಕೊಂಡು ಹೋಗ್ರಿ ಮೊದಲು.
ಬಾ ಒಳಗ.
ನಾನು ಅವನಿಗೆ.
ಬಾ ಒಳಗ.
ಹೋಗ್ರಿ. ಹೇಳೇ ಇದಿ ಕೆಲಸ ಇಲ್ಲಾರ್ದವ್ರಿಗೆ ಕೆಲಸ, ಅನ್ನ ಇಲ್ಲಾರ್ದವ್ರಿಗೆ ಅನ್ನ ಸದಾ ಕಾಪಾಡುವಂತ ಇಂಥ ಮನೆತನದ ಮೇಲೆ ನಿನ್ನ ಕೆಟ್ಟ ದೃಷ್ಟಿ ಬಿತ್ತ. ಛೇ, ಜೀವನದಾಗ ಯಾರಿಗೆ ಏನು ಮಾಡಬೇಕು ಅನ್ನೋದೇ ಅರಿವಿಲ್ಲ ನಿನಗ. ಏ ತಾಯಿ ಬನಶಂಕರಿ, ನಿನ್ನ ನೆದರ ಸದಾ ಇರ್ಲೇವಾ, ಸದಾ ಇರ್ಲಿ. ನಮ್ಮಂತ ನೂರಾರು ಬಡವರಿಗೆ ಅನ್ನ ಹಾಕುವಂತ ಈ ಮನೆತನಕ ಕೆಟ್ಟ ದೃಷ್ಟಿ ಹಾಕಬಾರ್ದ ತಾಯಿ. ನಿನಗ ಬರುವ ತೇರಿನ ಜಾತ್ರೆ ಒಳಗ ನಿನ್ನ ತೇರಿಗೆ ಆತು ಬಿಟ್ಟು ಹರಕೆ ತೀರಿಸ್ತೀನಿ ತಾಯಿ, ಹರಕೆ ತೀರಿಸ್ತೀನಿ, ಸದಾ ಕಾಪಾಡು ತಾಯಿ. ನಮಸ್ಕಾರ, ನಮಸ್ಕಾರ. ಇದು ಶ್ರೀಮಂತರು ಹತ್ತು ಹಳ್ಳಿಗೆ ಊಟ ಹಾಕುವಂತ ನಮ್ಮ ಅನ್ನಪೂರ್ಣೇಶ್ವರಿ ಮನೆ ಒಳಗ ಒಂದು ಅದೃಷ್ಟ ಮಗಳು ಹುಟ್ಟ್ಯಾಳ. ಆ ಅದೃಷ್ಟ ಮಗಳು ಹುಟ್ಟ್ಯಾಳ ತಿಳ್ಕೊಂಡು ಸರಿಗೆ ಕೊಟ್ಟಾಗ ಈ ಊರೊಳಗ ಉಡಾಳ್ ಹುಡುಗನ ಕೈ ಹಿಡಿದು ಅಡ್ಡಾಡಕತ್ತಿತ್ತು. ಅದು ಏನೋ ನನ್ನ ಗಮನಕ್ಕೆ ಬಂದು ಅವರ ಕೈಯಾಗ ಕೊಟ್ಟೀನಿ. ಅದಕ್ಕೆ ತಾವು ತಮ್ಮ ಮಕ್ಕಳನ್ನ ಹೆಂಗ ಕಾಪಾಡಬೇಕಂದ್ರ ಆ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ, ಒಳ್ಳೆ ಸಂಸ್ಕೃತಿ ಕೊಡ್ರಿ, ಒಳ್ಳೆ ರೀತಿ ಹೇಳ್ರಿ, ಬುದ್ಧಿ ಹೇಳ್ರಿ. ನಿಮ್ಮ ಮನಸ್ಸಿಗೆ ತಕ್ಕಂತೆ ಒಂದು ಒಳ್ಳೆ ಮನೆತನ ಹುಡುಕಿ ನಿಮ್ಮ ಹೆಣ್ಣು ಮಗುವಿಗೆ ಮದುವೆ ಮಾಡಿಕೊಡ್ರಿ. ಹೆಣ್ಣು ಮಕ್ಕಳು ಹಠ ಮಾಡ್ತಾವ ತಿಳ್ಕೊಂಡು ಅವಕರ ಹಾದಿ ಹಿಡಿದು ನೀವು ಕೆಡಬ್ಯಾಡ್ರಿ. ಅದಕ್ಕೆ ದಯವಿಟ್ಟು ಇದನ್ನೆಲ್ಲ ಹೇಳೋರು ಯಾರಪ್ಪ ಅಂದ್ರ ನಿಮ್ಮ comedy godambi kaka. ನಾಳೆ ಸಾಯಂಕಾಲ ಆರು ಗಂಟೆಗೆ, ಬುಧವಾರ ಸಾಯಂಕಾಲ ಆರು ಗಂಟೆಗೆ ಈ ವಿಡಿಯೋ ಬರ್ತದೆ. ಈ ವಿಡಿಯೋ ಬಂದ ತಕ್ಷಣ ಅದಕ್ಕೆ ಲೈಕ, ಶೇರ, ಕಮಿಟ ಮಾಡುವಂತ ಆಸಕ್ತಿ ತಮಗ್ ಹೊಂದ್ಯದ. ಅದಕ್ಕೆ ಈ ಅಕ್ಕ ಅವರು, ಈ ಅವ್ವಿ ಮತ್ತು ನಮ್ಮ ಶಂಕರ್ಯ, ಇವ ನನ್ನ ಮಗ ಒಳ್ಳೆ ಪಾತ್ರ ಮಾಡ್ಯಾರ. ಇದು ಒಂದು ಮನಿತನದ ಸ್ಟೋರಿ. ಇದು ಗೋಡಂಬಿ ಕಾಕನ ಐಡಿಗೆ ಬರ್ತದ. ಬಂದ ತಕ್ಷಣ ಅದಕ್ಕೊಂದು ಲೈಕ್ ಮಾಡ್ರಿ. ಇಂತಿ ನಿಮ್ಮ godambi kaka. ನಮಸ್ಕಾರ, ಹಾಯ್.
ನಮಸ್ಕಾರ, ಹಾಯ್ ಮೇಘಕ್ಕ.
Photo photo.